Hi guys, welcome back to my YouTube channel. ಏರ್ ಮಾತ ಸಬ್ಸ್ಕ್ರೈಬ್ ಮಂದುಜಾರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ.
ಹಾಯ್ ಮಾತೆರೆಗ್ಲ, ಎಂಕುಲು ಪೊಳಲಿ ದೇವಸ್ಥಾನಕ್ಕೆ ಪಿದಾಡ್ದ ಫ್ಯಾಮಿಲಿ ಸಮೇತ. ಮತ್ತೆ ಮಾಮಿನ ಪಿಕಪ್ ಮನ್ಪೆರೆ ಇಲ್ಲಡೆ ಪೋಂದಿಲ್ಲ. ಅಲ್ತ್ ಪೋದು ಸೀದಾ ಡೈರೆಕ್ಟ್ ಪೊಳಲಿ ದೇವಸ್ಥಾನ.
ನೇರ್ ನಮಗೆ ಆಯನ ವಾಚ್ ಮಾತ ಪತೊಂದು ಪೋಯಿ ಪೊಪ್ಪಾಗ್ಲ ಆಯನ ವಾಚ್ ಮಾತ ಪತೊಂದು ಬರ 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 ಪೋಪಿನ್ ತುಲಿ ವೀಡಿಯೋಗು ಮೋನೆ ತೋಜಾರೆ ಬಲ್ಲಿ ಇಂದು. ಇತ್ತೆ ಬರ್ಪಿನ ರೆಡಿ ಆದ್ ಇತ್ತೆ ಬಾಕಿಲ್ ಪಾಡುವೆರ್. ಅಂಚ ಇತ್ತೆ ದೇವಸ್ಥಾನಗ್ ಪೋಪಿನಿ ಅರೆನ್ ಲೆತೊಂದು. ಅಲ್ಲೇ ಗಾಡಿ ಅಲ್ಪ ಉಂತದ, ಇತ್ತೆ ಪೋಪಿನಿ. ಅಲ್ಲೇ ನಮಗೆ. ಫೈನಲಿ ಎಂಕುಲು ದೇವಸ್ಥಾನಕ್ಕೆ ರೀಚ್ ಆಯ. ತೂಲೆ ದಾದ ಪೂಜೆ ಮನ್ಪುನು ತೂಪಿನಿ. ನಮ್ಮನ ಈ ಲೈನ್ ಉಂತದೇನು ಕಂಡನಿ ಆ ಮೆಟ್ಟ ಲೈನ್ ಉಂತುದೀನಿ. ಏರ್ನ ಬೇಗ ಆಪುಂಡು ಅಕುಲು ಚೀಟಿ ಮನ್ಪಡುಂದು. ತೂಲೆ ದೇವೆರ್ನ ಒಂಜಿ ಪೊರ್ಲು ಸ್ತಂಭದ ಎದುರ್ದ ಅಲಂಕಾರ ಮಾತ ಬಾರಿ ಪೊರ್ಲು ಮಂದೆರ್. ಎಂಕುಲು ಪೋನಗ ದಾಲ ರಶ್ ಇಜ್ಜಾಂಡ್, ಬಾರಿ ಶೋಕುಡು ದೇವೆರ್ನ ದರ್ಶನ ಆಂಡ್. ಎದುರ್ದ ಮಾತ ಮರತ ಬೇಲೆ ತೂಲೆ ಏತ್ ಪೊರ್ಲಾತುಂಡತೆ. ಇತ್ತೆ ದೇವಸ್ಥಾನದ ಉಲಾಯಿ ಪೋವೊಂದುಲ್ಲ ಕೈ ಮುಗ್ಗೆರೆ. ನನ ಪಿದಯಿ ಬತ್ತಿ ಬೊಕ ತಿಕ್ಕುಗ ನಮ. ಅಂಚ ಉಲಾಯಿ ಮಾತ ಕೈ ಮುಗ್ಗಿದಿತ್ತೆ ಪಿದಯಿಡಲೆ ಕ್ಷೇತ್ರಪಾಲ ದೇವೆರ್ನ ದರ್ಶನ ಮಂತೊಂದುಲ್ಲ. ಅಂಚೆನೆ ಮುಲ್ಪ ದೈವ ದೇವೆರ್ನಲ ತೂದು ಮೂಲೊಂಜಿ ತೂಲೆ ಬಾರಿ ಪೊರ್ಲುದ ನವಿಲ್ದ ಉಂದು ಬತ್ತುದು ವಸಂತ ಮಂಟಪ ಪಂದ್ ಬಾರಿ ಶೋಕುಡು ಉಂದು ಮಲ್ದೆರ್, ಡೆಕೋರೇಷನ್ ಮಂದೆರ್. ಮುಲ್ಪ ನಮ್ಮ ಕಟೀಲ್ದಪ್ಪೆ ದುರ್ಗಾ ಪರಮೇಶ್ವರಿಗ್ಲ ಕೈ ಮುಗ್ಗಿಯ.
ದೇವಸ್ಥಾನಗ್ ಬತ್ತುಂಡ ನಮ್ಮ ಸ್ಟ್ರೆಸ್ ಎಂಚ ಪೋಪುಂಡುಂದೇ ಗೊತ್ತಾಪುಜತೆ ನಮಕ್. ಕೈ ಮುಗಿದು ಉಂತುನಾಂಡ ಮನಸ್ಸುಗ್ ಒಂಜಿ ಏತೋ ನೆಮ್ಮದಿ ತಿಕ್ಕುಂಡು ನಮಕ್. ತೂಲೆ ಅಲ್ಪ ಒಂಜಿ ಏತ್ ಪೊರ್ಲುದ ಮೋಡ ಮಾತ ಪ್ರಕೃತಿದ ನಡುಟು ಒಂಜಿ ನಮಕ್ ಆ ತಿಕ್ಕುನ ಫೀಲೇ ಬೇತೆ ಅತೆ. ಜನಕುಲು ಬರೊಂದೇ ಉಲ್ಲೆರ್. ಎಂಕುಲು ಪೋನಗ ಆತ್ ರಶ್ ಇಜ್ಜಾಂಡ್, ಬೊಕ ಬೊಕ ಮಸ್ತ್ ರಶ್ ಆಂಡ್. ಎನ್ನ ಕಂಡನಿ ಅಲ್ಪ ವನಸ್ ಏತ್ ಪೊರ್ತುಗು ಸ್ಟಾರ್ಟ್ ಆಪುಂಡು, ದೇವೆರ್ನ ಪೂಜೆ ಏಪ ಮಾತ ಅಂದ್ ಕೇಂದ್ ಬರೊಂದುಲ್ಲೆರ್. ಅಲೆ ಅಲೆ ಬತ್ತೆರ್ ಅತೆ ಬತ್ತೆರ್. ಎನ್ನ ಮಗಲ್ಲ ಪ್ರಸಾದ ಉಂಡ ಇಜ್ಜ ಪಂದ್ ತೂದು ಅಲೆಗ್ ಗಂಧ ಬಾಯಿಗ್ ಪಾಡುನ ಪಂಡ ಬಾರಿ ಖುಷಿ. ಅಲೆ ನಕ್ಕ್ ತೂವೊಂದುಲ್ಲಲ್.
ಶೋಕುಂಡೆ ಪಶದ.
ಅಂಚ ಕೇಂದ್ ಬತ್ತಿನಕುಲು ಮೂಲು ಕೊಲ್ಯ ದೇವೆರ್ನ ಪೂಜೆಗ್ ಕಾತ್ ಕುಲ್ಲಿನಿ. ಸೊ ಮುಲ್ಪ ಒಂಜಿ ದೊಡ್ಡಲ ಒಂಜಿ ಆಂಟಿಲ ಪರಿಚಯ ಆಯೆರ್. ಅಂಚ ಅಕಲ್ಡ ಪಾತೆರೊಂದಿತ್ತ. ಜೋಕುಲ್ಲ ಒಂಜಿ ಜೋಕುಲು ಮೊಬೈಲ್ ತೂಪೆರ್, ಬೊಕೊಂಜಿ ಅಲೆ ಅಲೆ ಗೊಬ್ಬೊಂದುಲ್ಲೆರ್ ಅಲ್ಪ. ದೇವಸ್ಥಾನಗ್ ಬತ್ತಿನ ಒಂಜಿ ವೈಬ್ ಬೇತೆ ಇತ್ತುಂಡಲ ಆ ಜೋಕುಲ್ನ ಗೊಬ್ಬು ತೂಯೆರ್ನೆ ಒಂಜಿ ಖುಷಿಯೇ ಬೇತೆ ಇತ್ತುಂಡು. ತೂಲೆ ಎಂಕುಲು ಬನ್ನಗ ರಶ್ ಇಜ್ಜಾಂಡ್ ಪಂಡೆತೆ, ಇತ್ತೆ ತೂಲೆ ಜನಕುಲು ಏತ್ ರಶ್ ಉಲ್ಲೆರ್. ಲೈನ್ ಪಿದಯಿ ಆವರಣ ಮುಟ್ಟಲ ಇತ್ತುಂಡು. ತೂಲೆ ಮಸ್ತ್ ಲೈನ್ ಆತುಂಡು ಇತ್ತೆ ಲೈನ್ ಡ್ ಪೋವೊಂದುಲ್ಲೆರ್ ಜನಕುಲು. ಪಂಡ ಪೂಜೆದ ಪೊರ್ತಾದಿತ್ತುಂಡತೆ, ಅಂಚ ಫುಲ್ ಅಲ್ಪ ದೇವಸ್ಥಾನದ ಉಲಾಯಿ ಉಂತದಿತ್ತೆರ್ ಅಂದ್. ತೂಲೆ ಅಕುಲು ಮೆಗ್ಯೆ ಪಲಯೆ ಗೊಬ್ಬೊಂದುಲ್ಲೆರ್. ಎನ್ನ ಅಮ್ಮಲ ಆಂಟಿನಕಲ್ಡ ಮಾತ ಪಾತೆರೊಂದುಲ್ಲೆರ್. ಅಣ್ಣ ತಂಗಿ ಗೊಬ್ಬೇರ್. ಉಂದೇ ಈ ಒಂಜಿ ಬಾಲೆ ಮೊಬೈಲ್ ಬಿಸಿ ಇತ್ತುಂಡು. ಅರ್ನ ಅಣ್ಣೆ ಕಣ್ಣ ಮುಚ್ಚಾಲೆ ಗೊಬ್ಬುಗ ಪಂದ್ ನಾಡೊಂದು ಬರೊಂದುಲ್ಲೆರ್ ತೂಲೆ. ಐತೊಟ್ಟಿಗೆ ಎನ್ನ ಮಗಲ್ಲ ಸೇರೊಂದಲ್. ಇತ್ತೆ ನಮ ತೂವೊಂದುಲ್ಲ ಪೊಳಲಿ ಟೈಗರ್ಸ್. ಅಕುಲು ಈ ಸರ್ತಿದ ಪಿಲಿ ನಲ್ಕೆಡ್ ಸುರುತ ಬಹುಮಾನ ಗೆಂದುದೆರ್. ತೂಲೆ ಅಲೆ ಅಕಲೆಗ್ ತಿಕ್ಕುದಿನ ಚೆಕ್ ಲ ಮುಲ್ಪ ಉಂಡು. ತೂಲೆ ಅಕುಲು ದಾದ ಮಾತ ಯೂಸ್ ಮಂದೆರ್ ಮಾತ ಮುಲ್ಪ ದೇವಸ್ಥಾನದ ಆವರಣಡ್ ಎದುರು ದೀತೆರ್. ಐತ ಒಂಜಿ ಪೊರ್ಲು ತೂಕ ಬಲೆ. ಬಾರಿ ಲಾಯ್ಕಡ್ ಒಂಜಿ ಸೆಟ್ ಮಂತ್ ದೀತೆರ್. ಒಂಜಿ ತೂನಗ ಕಣ್ಣುಗೊಂಜಿ ಇಂಪು ಆಪುಂಡು.
ಅಂಚ ಐನ್ ಮಾತ ತೂದು ದೇವೆರ್ನ ಪೂಜೆ ಆಯಿ ಬೊಕ್ಕ ಅಲೆ ವನಸುಗು ಬೈದ ಲೈನ್ ಡ್ ಪೋವೊಂದುಲ್ಲ ಎಂಕುಲು. ಮೂಲು ಅಮ್ಮಲ ಬರೊಂದುಲ್ಲೆರ್ ಅಲೆ. ಅಮ್ಮನ ಎದುರು ಕಡಪುರ್ನಿ. ಎಂಕುಲು ಬನ್ನಗ ಆತ್ ರಶ್ ಇಜ್ಜಾಂಡ್, ಎಂಕ್ಲೆಗ್ ಬೇಗ ಬೇಗ ಪೋಯೆರೆ ತಿಕ್ಕುಂಡು. ಎನ್ನ ಮಗನ್ ತೂಲೆ ಓಲು ಪೋಂಡಲ ಇಂಚೆನೆ ಅಲ್ಪ ಮುಲ್ಪ ನೇಲೊಂದೆ ಇಪ್ಪುನು. ಪೋಕ್ರಿ ದೂಮೆ. ಅಂಚ ಲೈನ್ ಡ್ ಎದುರು ಬನ್ನಗನೆ ಅಲ್ಪ ಒಂಜಿ ಕಾರ್ ಗುಂಡಿಗ್ ಬೂರ್ದಿನಲ ತೂಯೆರೆ ತಿಕ್ಕುಂಡು. ಅಂಚ ಉಲಯಿ ಬತ್ತ ವನಸ್ ದೆತೊನೊಂದುಲ್ಲ. ಬಲೆ ವನಸ್ ಮಲ್ಪುಗ ಮಾತೆರ್ಲ. ದೇವೆರ್ನ ಪ್ರಸಾದ ಸ್ವೀಕಾರ ಮಲ್ಪುಗತೆ ಬಲೆ. ಅಂಚ ವನಸ್ ಮಲ್ತುದು ಪಿದಯಿ ಬನ್ನಗ ಅಮ್ಮ ಬಾಲೆಗ್ ಕಾಜಿ ದೆತೊನೊಡುಂದು ಅಲೆ ತೂವೊಂದುಲ್ಲೆರ್. ಏತ್ ಪೊರ್ಲುಡು ಜೋಡ್ಯಾದ್ ದೀತೆರ್ ತೂಲೆ ಕಾಜಿಲೆನ್. ಒವು ಬೋಡ್ತುಂಡಲ ಉಂಡು ಕ್ಲಿಪ್ಪು, ನೇಲ್ ಪಾಲಿಶ್. ಐದ್ ಬೊಕ್ಕ ಈಮೆಕ್ ಅಮ್ಮಗೊಂಜಿ ಚಪ್ಪಲ್ ದೆತೊನೊಡುಂದು ಇಂಚಿ ಬತ್ತೆ. ಅವ್ಲು ಜನ ಏರ್ಲ ಇಜ್ಜಾಂಡ್. ಅಂಚ ಕಾತೊಂದು ಉಂತಿಯ. ಆಂಡ ಆರ್ ಬನ್ನಗ ಲೇಟ್ ಆಂಡ್, ಅಂಚ ಇಂಚಿ ಬತ್ತ. ಮುಲ್ಪ ಎನ್ನ ಕಂಡನಿ ಒಂಜಿ ಕುದುರೆದ ಲಾಳ ದೆತೊನ್ಗ ಪಂದ್ ರೇಟ್ ಮಂತೆರ್. ಐಕ್ ಏತ ಪಂಡೆರ್ ಅಂಚ ಇತ್ತೆ ಬೊರ್ಚಿ ಪಂದ್ ಇಂಚಿ ಬತ್ತ. ಬಲೆ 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 ಏರೆಗ್ ಬೋಡು ಹಲ್ವಾ ಬೊಕ್ಕ ಖರ್ಜೂರ ಕುರ್ಲಾರಿ ಮಾತಲ ಉಂಡು ಬಲೆ ದೆತೊನ್ಗತೆ ಬಲೆ ಬಲೆ. ಅಂಚ ಎನ್ನ ಮಗಲು ಬುಲ್ತೊಂದಿತ್ತಲ್ ಅಲೆಗೊಂಜಿ ಚಾಕ್ಲೇಟ್ ದೆತೊನ್ಗ ಅಂದ್ ಬತ್ತ. ನಮ್ಮ ಓಲ್ಡ್ is gold ಪನ್ಲಕ ಮೆಲೋಡಿ ಮೆಲೋಡಿ ಚಾಕ್ಲೇಟ್ ದೆತ್ತೊಂಡ ಜೋಕ್ಲೆಗ್ ಒಂತೆ ಮೆತ್ತನೆ ಇತ್ತಿನ ಎಡ್ಡೆ ಆಪುಂಡತೆ. ಮೆತ್ತನೆದ ಚಾಕ್ಲೇಟ್ ದೆತ್ತೊಂದು ಆ ಮೇಟ್ ಆಲ್ ಬುಲ್ತೊಂದಿತ್ತುಂಡ ಈ ಮೇಟ್ ಇಂಬೆ ಎಂಕ್ ಗೊಬ್ಬುನ ಕೊರ್ಲೆ ಗೊಬ್ಬುನ ಕೊರ್ಲೆ ಎನ್ನಲಿ ಉಪದ್ರ ಅನ್ಪುಂಡು. ಅಂಚ ಅಲ್ತ ಮಾತ ಮುಗಿತುದು ಆಂಟಿ ಮೊರಣಿ ಒಂಜಿ ಪೂಜೆಗ್ ಪನ್ರೆ ಬತ್ತಿತ್ತೆರ್. ಅರ್ನ ಇಲ್ಲಗ್ ಬತ್ತ. ತೂಲೆ ಅಲ್ಪ ಎಂಕುಲು ಪೋನಗ ಒಂಜಿ ಮಹಾಪೂಜೆ ಆವೊಂದಿತ್ತುಂಡು. ದೇವಸ್ಥಾನಗ್ ಪೋದು ಪಿರ ಬನ್ನಗ ಎಂಕುಲು ಅಡೆಗ್ ಬತ್ತ. ಒಂಜಿ ಆ ದೇವೆರ್ನ ಪೊರ್ಲು ತೂಪಿನ ಭಾಗ್ಯಲ ಎಂಕ್ಲೆಗ್ ತಿಕ್ಕುಂಡು. ಅಂಚ ಪೂಜೆ ಮಾತ ಉಂತು ತೂದು ನಮ ಪ್ರಸಾದ ದೆತೊಂದು ಬೊಕ ಅಲ್ತುರ್ದು ಇಲ್ಲಗ್ ಪೋಪಿನಿ ಇಂದ್ ನಿರ್ಧಾರ ಮಂತುದಿತ್ತ.
ತೂಲೆ ಮಸ್ತ್ ಜನ ಇತ್ತೆರ್. ಎಂಕುಲು ಎನ್ನುದಿತ್ತ ದೇವಸ್ಥಾನಡ್ ಬನ್ನಗ ಆಲ್ಮೋಸ್ಟ್ ಪೂಜೆ ಆದ್ ಮಾತೆರ್ಲ ಪೋಯೆರ್ ಆಂಡ ಎಂಕ್ಲೆಗ್ ದೇವೆರ್ನ ಒಂಜಿ ಪೊರ್ಲು ತೂಪಿನ ಭಾಗ್ಯ ಇತ್ತುಂದು ತೋಜೊಡು. ಅಂಚ ಎಂಕ್ಲೆಗ್ ಒಂಜಿ ಮಹಾಪೂಜೆ ತಿಕ್ಕುಂಡು ಅಲ್ತ. ಇತ್ತೆ ಪ್ರಸಾದ ದೆತೊನರೆ ಲೈನ್ ಉಂತುದೆರ್. ಎಂಕುಲು ಮೂಲು ಕುಲೋಂದ.
ಅಂದ್ಯಾ.
ಉಂದು ಒಂಜಿ ಲೇಔಟ್.
ಮೂಲೆನ್ನ ಕಂಡನಿ ಒಂಜಿ ಪೂತ ದೈ ಕನಪೆ ಅಂದ್ ಪೋತೇರು ತೂಲೆ. ಅರೆಗ್ ಪೂತ ದೈ ನಡ್ಪಿನ ಮಾತ ಬಾರಿ ಇಂದು.
ಅಲೆ ದೆತ್ತೊಂದು ಬತ್ತೆರ್ ತೂಲೆ ಕೆಂಪು ಪೂತ ದೈ. ಅಲ್ತರ್ದ್ ಇಲ್ಲಗ್ ಬನ್ನಗ ಎಂಕಲ್ನೊಟ್ಟಿಗೆ ಬಿನ್ನೆರ್ಲ ಬತ್ತೆರ್ ಇಲ್ಲಗ್. ಅಕುಲು ಇಲ್ಲೊಕ್ಕೆಲ್ ಬತ್ತಿಜ್ಜಾಂಡ ಅಂಚ ಇಲ್ಲ್ ತೂಕಂದ್ ಬತ್ತೀನಿ. ಎಂಕಲ್ನ ಜಗ್ಗನ್ನೆ ಬೊಕ ರಾಜನ್ನೆ ಪಂದ್ ಒಂಜಿ ದೊಡ್ಡಲುಲ್ಲೆರ್. ಅಕ್ಲೆಗ್ ಚಾ ಮಾತ ಕೊರ್ದು ಅಕುಲು ಇಲ್ಲ್ ಮಾತ ತೂದು ಬೊಕ ಪಿದಡಿಯೆರ್. ಸೊ ಅಲ್ಪ ಮುಲ್ಪ ದಾದ ಉಂಡು ಉಂದು ಮಾತ ಅಮ್ಮ ತೋಜಾವೊಂದಿತ್ತೆರ್.
ಡ್ರೈನೇಜ್ ಇಜ್ಜಿ. ಆವೇ ಆವಾವ್.
ಫೈನಲಿ ಬತ್ತಿನ ಬಿನ್ನೆರ್ ಮಾತ ಪಿದಡಿಯೆರ್.